Ladies and gentleman, ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಒಂದು ದೊಡ್ಡ ಮಟ್ಟದ ಸ್ಟೇಟ್ಮೆಂಟ್ ಬಗ್ಗೆ ನಾನು ಮಾತಾಡಲಿಕ್ಕೆ ಹೊರಟಿದ್ದೇನೆ. ಮಾಜಿ ಸಚಿವ, ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕ ಮತ್ತು ತುಮಕೂರಿನ ಪ್ರಮುಖ ನಾಯಕ ಮತ್ತು ನಾಯಕ ಸಮುದಾಯದ ಪ್ರಮುಖ ನಾಯಕರು ಕೂಡ ಆಗಿರ್ತಕ್ಕಂಥ KN Rajanna ಚಮಚಾಗಿರಿ ಮಾಡ್ತಿದ್ದಾರಾ? ಅವರು ಚಮಚಾತನ ತೋರಿಸ್ತಿದ್ದಾರಾ? ಅವರು CM ಸಿದ್ದರಾಮಯ್ಯನವರ ಚಮಚಾನ? ಖಂಡಿತ ತಪ್ಪು ತಿಳ್ಕೋಬೇಡಿ, ಈ ಮಾತನ್ನ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಮತ್ತೊಬ್ಬ ಹಿರಿಯ ರಾಜಕಾರಣಿ, ಈ ಒಂದು ರೀತಿಯ ಫೈರ್ ಬ್ರಾಂಡ್ ಅಂತಾನೆ ಕರೆಸ್ಕೊಳ್ಳುವಂಥ ಮೈಸೂರಿನ ಪ್ರಮುಖ ರಾಜಕಾರಣಿ, ಮಾಜಿ ಸಚಿವ H Vishwanath, ಹಳ್ಳಿ ಹಕ್ಕಿ ವಿಶ್ವನಾಥ್, ಫೈರ್ ಬ್ರಾಂಡ್ ವಿಶ್ವನಾಥ್ ಅವರು ಹೇಳಿರ್ತಕ್ಕಂಥ ಹೇಳಿಕೆ, ಸ್ಟೇಟ್ಮೆಂಟ್ ಇದು. ಮಾಧ್ಯಮಗಳಿಗೆ ಈ ಮಾತನ್ನ ಹೇಳ್ತಿದ್ದಾರೆ.
ಪಾಪ ನಮ್ಮ ರಾಜಣ್ಣ ಅವ್ರು ಹೇಳೋದು, ಇಷ್ಟೊಂದು ಒಬ್ಬ ಸೀನಿಯರ್ ಲೀಡರ್ ನಮ್ಮ ರಾಜಣ್ಣ ಅವರು, ನಮ್ಮ ಸ್ನೇಹಿತರು, ಇಷ್ಟೊಂದು ಚಮಚಾಗಿರಿ ಮಾಡಬಾರ್ದು, ಇಷ್ಟೊಂದು ಚಮಚಾಗಿರಿ ಮಾಡಬಾರ್ದು.
H Vishwanath ಮತ್ತು ರಾಜಣ್ಣ ಇವರೆಲ್ಲರೂ ಕೂಡ ಒಂದು ರೀತಿಯ ಸ್ನೇಹಿತರೆ. ಆದರೆ ಇವತ್ತಿನ ರಾಜ್ಯ ರಾಜಕಾರಣದ ಕಾಲಮಾನದಲ್ಲಿ, ಇವತ್ತಿನ ಕುರ್ಚಿ ಕಿತ್ತಾಟದ ಪರಿಸ್ಥಿತಿಯಲ್ಲಿ, ಇವತ್ತಿನ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿ ಇಲ್ಲಿರ್ತಕ್ಕಂಥ ನಾಯಕರೇ ಎದ್ದು ನಿಂತು ನಾನಾ ನೀನಾ ಅಂತ ನಿಂತಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ, ಬಣ ಬಡಿದಾಟ ಅನ್ನುವಂಥದ್ದು ಬೀದಿಗೆ ಬಂದು ನಿಂತಿರ್ತಕ್ಕಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ಒಬ್ಬೊಬ್ಬ ನಾಯಕರ ಪರವಾಗಿಯೂ ಬಾಯಿಗೆ ಬಂದ ಹಾಗೆ ಎಲ್ಲ ಇತರೆ ನಾಯಕರು ಅವರ ಬೆಂಬಲಿಗರು ಮಾತನಾಡ್ತಾ ಇರ್ತಕ್ಕಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಮಾತು ಹೊರಗಡೆ ಬಿದ್ದಿದೆ, ರಾಜಣ್ಣ ಚಮಚಾಗಿರಿ ಮಾಡ್ತಾ ಇದ್ದಾರೆ ಅಂತ. H Vishwanath ಸ್ವತಃ ಹೇಳಿರ್ತಕ್ಕಂಥದ್ದು. ಈಗಾಗಲೇ ಇದು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ನಮಗೆ ಗೊತ್ತಿಲ್ಲ ರಾಜಣ್ಣ ಮತ್ತು H Vishwanath ರವರ ನಡುವೆ ಇರ್ತಕ್ಕಂಥ ಸ್ನೇಹ ಎಂಥದ್ದು ಅಥವಾ ಅವರಿಬ್ಬರ ನಡುವೆ ಇರ್ತಕ್ಕಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಂಥದ್ದು ಅನ್ನುವಂಥದ್ದು. H Vishwanath ಕೂಡ ರಾಜಣ್ಣನವರ ಸಾರ್ವಜನಿಕ ಅಥವಾ ಮಾಧ್ಯಮದ ಮುಂದಿನ ಹೇಳಿಕೆಗಳನ್ನೇ ಲೆಕ್ಕದಲ್ಲಿ ಇಟ್ಟುಕೊಂಡು ಅವರು ಈ ಮಾತನ್ನ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಅವರಿಗೆ ಬಕೆಟ್ ಹಿಡಿಯುವಂಥ ಕೆಲಸ ಮಾಡ್ತಿದ್ದಾರೆ, ಚಮಚಾಗಿರಿ ಮಾಡ್ತಿದ್ದಾರೆ ಅನ್ನುವಂಥದ್ದು. ಇದು ಅವರಿಗೆ ಸ್ವತಃ ರಾಜಣ್ಣನವರಿಗೆ ಒಂದಷ್ಟು ಇರುಸು ಮುರುಸನ್ನ ತಂದಿದ್ರೂ ಕೂಡ ಇವತ್ತಿನ ರಾಜ್ಯ ರಾಜಕಾರಣದ ಪರಿಸ್ಥಿತಿಯಲ್ಲಿ ಅವರು ಹೇಳ್ತಿರ್ತಕ್ಕಂಥದ್ದು, ಅಂದರೆ ವಿಶ್ವನಾಥ್ ಹೇಳ್ತಿರ್ತಕ್ಕಂಥದ್ದು ಎಷ್ಟು ಕಠೋರ ಮಾತುಗಳು ಅಂತ ನಮಗೂ ಅನ್ಸುತ್ತೆ, ನಿಮಗೂ ಅನ್ಸುತ್ತೆ ಅಲ್ವಾ ವೀಕ್ಷಕರೇ?
ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ ಅನಿವಾರ್ಯ ಹೊರತು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಏನು ಅನಿವಾರ್ಯ ಅಲ್ಲ. ಹಾಗಾದ್ರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಬರೋಕ್ ಮುಂಚೆ ಕಾಂಗ್ರೆಸ್ ಇರ್ಲಿಲ್ವೇ? ಕಾಂಗ್ರೆಸ್ ಸರ್ಕಾರಗಳಿರ್ಲಿಲ್ವೇ?
ಹಾಗಾದ್ರೆ ಯಾಕೆ ವಿಶ್ವನಾಥ್ ಈ ಮಾತನ್ನ ರಾಜಣ್ಣ ಅವರಿಗೆ ಹೇಳ್ತಿದ್ದಾರೆ ಅನ್ನುವಂಥದ್ದು ಸ್ವತಃ ವಿಶ್ವನಾಥ್ ಅವರೇ ಪ್ರಸ್ತಾಪ ಮಾಡ್ತಾರೆ. ಒಂದು ಮಾತನ್ನ ರಾಜಣ್ಣ ಹೇಳ್ತಾ ಇದ್ದಾರೆ ಬಹಳಷ್ಟು ದಿನಗಳಿಂದ, ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ, ಕಾಂಗ್ರೆಸ್ ಇಲ್ಲದೆ ಸಿದ್ದರಾಮಯ್ಯ ಇಲ್ಲ ಅನ್ನುವಂಥದ್ದು. ಹೇಗೆ ಬಿಜೆಪಿಗೆ BS Yediyurappa ಅನಿವಾರ್ಯವೋ, ಹೇಗೆ JDSಗೆ HD Kumaraswamy ಅನಿವಾರ್ಯವೋ, ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಅನಿವಾರ್ಯ, ಅವರಿಲ್ಲದೆ ಇದ್ದರೆ ಬಹಳ ಕಷ್ಟಪಡಬೇಕಾಗತ್ತೆ. ಒಂದು ವೇಳೆ DK Shivakumar ಅವರಿಗೆ ನೀವು ಏನಾದರೂ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಚೇರಿಗಳಿಗೂ ಕೂಡ ಬೀಗ ಹಾಕಬೇಕಾಗತ್ತೆ ಅನ್ನುವಂಥ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದ್ದಾರೆ ರಾಜಣ್ಣ, ಕೊಡ್ತಾ ಬರ್ತಾ ಇದ್ದಾರೆ. ಇನ್ನೊಂದು ಅವ್ರದ್ದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ನೀವು ಕೇಳಬೇಕು ವೀಕ್ಷಕರೇ. ಅವ್ರು ಹೇಳ್ತಾರೆ, ಮೊನ್ನೆ ಅಷ್ಟೇ ಕೆಲವು ದಿನಗಳ ಹಿಂದೆ ಹೇಳಿರ್ತಕ್ಕಂಥದ್ದು, ನನಗೆ ಯಾರು ಹೈಕಮಾಂಡ್ ಇಲ್ಲ ರೀ, ನನಗೆ ನಾನೇ ಹೈಕಮಾಂಡ್ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡಿರ್ತಕ್ಕಂಥ H Vishwanath ಅವರು, ರಾಜಣ್ಣವರು ಮತ್ತೆ ಮಂತ್ರಿಗಿರಿ ಪಡೀಲಿಕ್ಕೆ ಅಥವಾ ಸಿದ್ದರಾಮಯ್ಯನವರ ಮನವೊಲಿಸಲಿಕ್ಕೆ ಅವರು ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅನ್ನುವಂಥ ಮಾತನ್ನು H Vishwanath ಅವರ ಮೇಲೆ ವಾಗ್ದಾಳಿ ನಡೆಸಿರ್ತಕ್ಕಂಥದ್ದು. ಇಲ್ಲಿ ಒಂದು ವಿಚಾರ, H Vishwanath ಮಾಜಿ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ಪಕ್ಷದಲ್ಲೂ ಇದ್ದವರು, ಆದರೆ ಈಗಲೂ ಕೂಡ ಅವರು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿಲ್ಲ. ಅವರು ಬಿಜೆಪಿ ಪಕ್ಷದ MLC ಆಗಿಯೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ವಿಶ್ವನಾಥ್ ಅವರು ಬೇರೆ ಪಕ್ಷದವರು ಈ ಮಾತು ಹೇಳ್ತಾರೆ ಅಂತ ನಾವು ಹಗುರವಾಗಿ ತಳ್ಳಿ ಹಾಕುವ ಹಾಗಿಲ್ಲ. ಯಾಕಂದ್ರೆ ದಶಕಗಟ್ಟಲೆ ಕಾಲ ವಿಶ್ವನಾಥ್ ಅವರು ಕಾಂಗ್ರೆಸ್ನಲ್ಲಿದ್ದವರು, ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರನ್ನೇ ಕರ್ಕೊಂಡು ಬರುವಲ್ಲಿ ಈ H Vishwanath, ಮೈಸೂರಿನ ಪ್ರಮುಖ ರಾಜಕಾರಣಿ H Vishwanath, Adagur Vishwanath ಇವರು ದೊಡ್ಡ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಆ ಒಂದು ದೊಡ್ಡ ಮಾತನ್ನ ಹೇಳಿದ್ದಾರೆ.
ಸಿದ್ದರಾಮಯ್ಯ, ಡಿ ದೇವರಾಜರು, ಇಂದಿರಾ ಗಾಂಧಿ ಯಾರ್ಯಾರಿಗೆ ವಾಚಾಮಗೋಚರವಾಗಿ ಬೈದಿರ್ಲಿಲ್ವೇ? ಸಿದ್ದರಾಮಯ್ಯ ಬರೋಕ್ ಮುಂಚೆ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ, ಪಾಪ ನಮ್ಮ ರಾಜಣ್ಣ ಅವ್ರು
ಹಾಗಾದ್ರೆ ವೀಕ್ಷಕರೇ, ಹೀಗೆ ರಾಜಣ್ಣನವರ ಮಾತನ್ನೇ ಬೆಂಬಲಕ್ಕೆ ತಗೊಳ್ಳೋದಾದ್ರೆ ಸಿದ್ದರಾಮಯ್ಯನವರನ್ನು ಹೊಗಳುವಂತಹ ಸ್ವಲ್ಪ ಜನ, DK Shivakumar ಅವರಂತಹ ಹೊಗಳುವಂತಹ ಸ್ವಲ್ಪ ಜನ, ಇವರೆಲ್ಲರೂ ಸೇರಿಕೊಂಡು ಏನನ್ನ ಮಾಡ್ತಿದ್ದಾರೆ? ಪಕ್ಷದ ಡ್ಯಾಮೇಜ್, ಅದರ ವರ್ಚಸ್ಸಿಗೆ ಡ್ಯಾಮೇಜ್ ಮಾಡ್ತಾ ಇಲ್ವಾ? ಪಕ್ಷಕ್ಕೆ ಸಾಕಷ್ಟು ಮುಜುಗರವನ್ನ ಉಂಟು ಮಾಡ್ತಾ ಇಲ್ವಾ? ಯಾಕಂದ್ರೆ ಇಲ್ಲಿ ವ್ಯಕ್ತಿ ವೈಭವೀಕರಣ ಮಾಡಿ ಪಕ್ಷದ ವರ್ಚಸ್ಸು, ಪಕ್ಷದ ವೈಭವೀಕರಣ ಕಡಿಮೆ ಆಗ್ತಾ ಇದೆ ಅಲ್ವಾ ಅನ್ನುವಂಥ ಪ್ರಶ್ನೆ ನಮ್ಮ ನಿಮ್ಮಲ್ಲಿ ಹುಟ್ಕೊಳ್ಳುವಂಥದ್ದು ಸಹಜ. ಅವ್ರು ಇನ್ನೊಂದು ಮಾತನ್ನು ಹೇಳಿದ್ರು H Vishwanath ಅವರು, ದೊಡ್ಡ ಹಿರಿಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಯಾಕೆ ಸುಮ್ಮನೆ ಕೂತಿದ್ದಾರೆ, ಯಾಕೆ ಅವರು ತಮ್ಮ ಒಂದು ಪರಿಸ್ಥಿತಿಯನ್ನ ಈ ರೀತಿ ಕೈ ಕಟ್ಕೊಂಡು ಕುಳಿತು ಬಿಟ್ಟಿದ್ದಾರೆ, ಪ್ರಾಬ್ಲಮ್ ಯಾಕೆ ಸಾಲ್ವ್ ಮಾಡ್ತಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ.
ನನಗೆ ನೀವು ಕೊಡಕ್ಕಾಗಲ್ಲ ಅಂತಂದ್ರೆ ಆಲ್ ರೈಟ್, ಖರ್ಗೆ ಅವ್ರು ಬಂದ್ರೆ I am very happy ಅಂತಾನು ಕೂಡ ಹೇಳಿದ್ದಾರೆ. ಕೆಲ ಆಪ್ಷನ್ಸ್ಗಳೆಲ್ಲ ಇಟ್ಟು ಯಾಕೆ ಈ ತರ ವಿಳಂಬ ನೀತಿ ಮಾಡಿ ಇಡೀ ಕಾಂಗ್ರೆಸ್ಗೆ ಒಂದು ಅವಮಾನ ಇಟ್ಟು.
ನಮ್ಮೆಲ್ಲರ ಪ್ರಶ್ನೆಯೂ ಕೂಡ ಇದೆ. ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಅಲ್ಲಿ ಒಂದು ಜನಪರ ಆಡಳಿತ ಬರಬೇಕು, ಒಂದು ಸುಭದ್ರ ಸರ್ಕಾರ ಬರಬೇಕು ಅನ್ನುವಂಥದ್ದು. ಹಾಗಾಗಿ ಈ ಒಂದು ಹೇಳಿಕೆಯೊಂದಿಗೆ, H Vishwanath ಅವರ ಹೇಳಿಕೆಯೊಂದಿಗೆ ಇವತ್ತಿನ ಈ ಎಕ್ಸ್ಪ್ಲೈನರನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.